ಸೊ ಫ್ರೆಂಡ್ಸ್, ಇವತ್ತು ಬುಧವಾರ ಬೆಳಗ್ಗೆಯಿಂದನೇ vlog ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಪೂಜೆ ಆಯಿತು. ಸೊ ಹೊಸ್ಲಿಗೆ ಈ ಥರ ಹಾಕೊಂಡಿದ್ದೆ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ನನಗಂತೂ ತುಂಬ ಇಷ್ಟ ಆಯಿತು. ಆಮೇಲೆ ನಮ್ಮ ಮನೆಯವರು ಇದು ಗಾರ್ಲಿಕ್ ಬ್ರೆಡ್ ಇರುತ್ತಲ್ವ, ಗಾರ್ಲಿಕ್ ಬ್ರೆಡ್ ಟೋಸ್ಟ್, ಪೂಜೆ ಎಲ್ಲ ಆಯ್ತಲ್ವ, ಲೇಟಾಗಿರುತ್ತೆ ಅಂದ್ಕೊಂಡು ಅವ್ರು ಇದನ್ನು ತರಿಸಿದ್ರು. ಸೊ ಇದನ್ನು ತಿನ್ಕೊಂಡ್ವಿ. ಆಮೇಲೆ ಒಂದು ಸ್ವಲ್ಪ ಟೀ ಕೂಡ ಮಾಡಿದ್ದೆ, ಟೀ ಕುಡ್ಕೊಂಡೆ. ಸೊ ಬನ್ನಿ ಈಗ ಅಡುಗೆ ಏನು ಮಾಡೋದು ನೋಡೋಣ.
Friends, good morning, welcome to my YouTube channel. ಎಲ್ಲರೂ ಹೇಗಿದ್ರೆ? ನಾನು ಚೆನ್ನಾಗಿದ್ದೀನಿ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಫ್ರೆಂಡ್ಸ್. ಇವತ್ತು ಗಣೇಶ ಹಬ್ಬ ಬುಧವಾರ ಬೆಳಗ್ಗೆಯಿಂದ vlog ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈಗ ಟೈಮ್ ಬಂದು 8 ಗಂಟೆ ಆಗಿದೆ, ಪೂಜೆ ಕೂಡ ಆಯಿತು. ಸೊ ಈಗ ಪಾಯಸ ಮಾಡೋಣ ಅಂದ್ಕೊಂಡಿದ್ದೀನಿ. ಫಸ್ಟು ಪಾಯಸ ಮಾಡಿ ಆಮೇಲೆ ನಾಷ್ಟಕ್ಕೆ ಬಂದು ಪಲಾವ್ ಮಾಡೋಣ ಅಂದ್ಕೊಂಡಿದ್ದೀನಿ.
ಸೊ ಫ್ರೆಂಡ್ಸ್, ಇಲ್ಲಿ ಪಲಾವ್ಗೆ ರುಬ್ಕೊಳ್ಳೋದಕ್ಕೆ ಐಟಮ್ ತೊಗೊಂಡಿದ್ದೀನಿ. ಕೊತ್ತಂಬರಿ, ಪುದೀನ, ಎರಡೇ ಎರಡು ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಇದಿಷ್ಟು ತೊಗೊಂಡಿದ್ದೆ ಅದು ರುಬ್ಕೊಳ್ಳೋಕ್ಕೆ. ಇಲ್ಲಿ ಪಾಯಸ ಆಲ್ರೆಡಿ ರೆಡಿ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್. ತುಂಬಾ ತುಂಬ ಚೆನ್ನಾಗಿತ್ತು. ಫಸ್ಟ್ ಟೈಮ್ ನಾನು ಬಾದಾಮ್ ಪೌಡರ್ ಹಾಕ್ತಿರ ಮಾಡಿದ್ದು, ತುಂಬ ಚೆನ್ನಾಗಿ ಬಂದಿತ್ತು. ಏನೋ ಒಂದು ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡಿದ್ದೆ, ಅದೇನು ಅಂತ ನೆಕ್ಸ್ಟ್ ಟೈಮ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಪಲಾವ್ ಕೂಡ ರೆಡಿ ಆಯಿತು ನೋಡಿ, ಎಷ್ಟು ಚೆನ್ನಾಗಿದೆ ಇವತ್ತು ನಾಷ್ಟ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಕೇಸರಿ ಎಲ್ಲ ಹಾಕಿದ್ದೆ ಪಾಯಸಕ್ಕೆ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು friends. Next time recipe share ಮಾಡ್ಕೊಳ್ತೀನಿ ಪಾಯಸದು.
ಫ್ರೆಂಡ್ಸ್, ನೋಡಿದ್ರಲ್ಲ, ನಾಷ್ಟ ಅಂತೂ ತುಂಬಾ ತುಂಬ ಚೆನ್ನಾಗಿತ್ತು. ಪಲಾವ್ ಅಂತೂ ಸಖತ್ತಾಗಿ ಬಂದಿತ್ತು. ಸೊ ಆಮೇಲೆ ಪಾಯಸ ಫ್ರೆಂಡ್ಸ್, ಅದಕ್ಕೆ ಏನೋ ಒಂದು ಹೊಸದಾಗಿ ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡಿದ್ದೆ. ಸೊ ಅದು ಏನು ಅನ್ನೋದು ನಿಮಗೆ ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ಮಾಡಿದಾಗ ಶೇರ್ ಮಾಡ್ಕೊಳ್ತೀನಿ ನಿಮ್ಮ ಜೊತೆ. ಸೊ ಫ್ರೆಂಡ್ಸ್, 2-3 ದಿನ ನಾನು vlog ಮಾಡಲಿಲ್ಲ. ಯಾಕೆ ಅಂದರೆ ನನ್ನ ಕಾಲು ತುಂಬ ನೋವಿತ್ತಲ್ಲ, ಸೊ ಹಾಗಾಗಿ ಏನೂ ಮಾಡೋಕ್ಕಾಗಿಲ್ಲ. ಜಸ್ಟ್ ಅಡುಗೆ ಮಾಡ್ಕೊಳ್ತಿದ್ವಿ, ಮನೇಲಿ ಪೂಜೆ, ಮನೆ ಕ್ಲೀನಿಂಗು ಇಷ್ಟೇ ಆಗ್ತಿತ್ತು. ಅದು ವಿಡಿಯೋ ಮಾಡೋಕ್ಕೂ ಆಗ್ತಾ ಇದ್ದಿಲ್ಲ ನನಗೆ, ಸಿಕ್ಕಾಪಟ್ಟೆ ಹಿಂಸೆ ಆಗ್ತಿತ್ತು. ಸೊ ಹಾಗಾಗಿ ಯಾವುದು vlog ಮಾಡೋದಕ್ಕೆ ಆಗಿರಲಿಲ್ಲ. ಸೊ ಪ್ಲೀಸ್ ಯಾರು ಬೇಜಾರು ಮಾಡ್ಕೊಂಬಿಡಿ, ಆದಷ್ಟು ಬೇಗ vlog ಅಪ್ಲೋಡ್ ಮಾಡ್ತೀನಿ. ಇವತ್ತೊಂದು ಸ್ವಲ್ಪ ಕಾಲು ನೋವು ಕಮ್ಮಿ ಆಗಿದೆ. ಈಗ ಮತ್ತೆ ನಾವು ಹೊರಗಡೆ ಹೋಗ್ಬಿಟ್ಟು ಬಂದ್ವಿ ಅಂದರೆ ಮತ್ತೆ ಕಾಲು ನೋವು ಸ್ಟಾರ್ಟ್ ಆಗುತ್ತೆ. ಏನಕ್ಕೆ ಅಂದರೆ ನಾನು ಈ ಸತಿ ರೀಸೆಂಟಾಗಿ ರಕ್ಷಾಬಂಧನ ದಿನ ಚಪ್ಪಲಿ ಕಿತ್ತೋಯ್ತು ಅಂತ ಚಪ್ಪಲಿ ತೊಗೊಂಡಲ್ಲ, ಅದು ಸಿಕ್ಕಾಪಟ್ಟೆ ಹಾರ್ಡ್ ಇರೋದು ತೊಗೊಂಡ್ಬಿಟ್ಟಿದ್ದೀನಿ. ಚಪ್ಪಲಿ ಅಂದರೆ ಗಟ್ಟಿ ಇರೋದು ತೊಗೊಂಡ್ಬಿಟ್ಟಿದ್ದೀನಿ. ಸೊ ಅದರಿಂದನೇ ಅನಿಸುತ್ತೆ ನನಗೆ ಕಾಲು ನೋವು ತುಂಬ ಬರ್ತಿದೆ. ಸೊ ನೋಡಬೇಕು ಫ್ರೆಂಡ್ಸ್ ಏನು ಮಾಡೋದು ಅಂತ.
ಸೊ ಫ್ರೆಂಡ್ಸ್, ಮಧ್ಯಾಹ್ನ ಬಿಸಿಲು ಜಾಸ್ತಿ ಇತ್ತು ಅಂದ್ಬಿಟ್ಟು ಮಜ್ಜಿಗೆ ಮಾಡ್ಕೊಳ್ತಾಯಿದ್ದೀನಿ. ಇದು ಒಗ್ಗರಣೆ ಎಲ್ಲ ಹಾಕಿ ಮಾಡ್ಕೊಳ್ತಾರಲ್ಲ, ಆ ಥರ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು. ತುಂಬಾ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನನಗಂತೂ ತುಂಬ ಇಷ್ಟ. ಸೊ ನಮ್ಮ ಮನೇಲಿ ಏನಾದರೂ ಮನೇಲಿದ್ದರು ಅಂದರೆ ಅವರು ಈ ಥರ ಎಲ್ಲ ಕೇಳ್ತಾ ಇರ್ತಾರೆ, ಅವ್ರಿಗೆ ತುಂಬ ಇಷ್ಟ ಈ ಥರ ಸ್ನ್ಯಾಕ್ಸ್ ಎಲ್ಲ. ಸೊ ಆಮೇಲೆ ಇತ್ಕೊಂಡು ಕಡಲೆ ಉಸ್ಲಿ ಮಾಡಿದ್ದೆ, ಇವತ್ತು ಹಬ್ಬ ಅಲ್ವಾ, ಹಾಗಾಗಿ. ಆಮೇಲೆ ಬಜ್ಜಿ ನಮ್ಮ ಮನೆಯವರೇ ಮಾಡಿಕೊಂಡ್ರು. ಸೊ ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್ ಮೆಣಸಿನ್ಕಾಯಿ ಬಜ್ಜಿ. ಆದರೆ ನನಗೆ ಇಷ್ಟ ಆಗೋದಿಲ್ಲ, ನಾನು ಜಸ್ಟ್ ಒಂದೆರಡು ತಿಂತೀನಿ ಅಷ್ಟೇ.
ಫ್ರೆಂಡ್ಸ್, ಮಧ್ಯಾಹ್ನ ವೀಡಿಯೋ ಮಾಡಿದ್ನಲ್ಲ, ಆವಾಗ ಕರೆಂಟ್ ಹೋಗಿದ್ದು, ಇನ್ನೂ ಬಂದೇ ಇಲ್ಲ. ಸೊ ಮಳೆ ನೋಡಿ ಹಿಂಗೆ ಬೀಳ್ತಾ ಇದೆ. ಸಾಯಂಕಾಲ ದೇವಸ್ಥಾನಕ್ಕೆ ಬೇರೆ ಹೋಗೋಣ ಅಂದ್ಕೊಂಡಿದ್ದೆ, ಹಿಂಗೆ ಬೀಳ್ತಾ ಇದ್ರೆ ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. ನಮ್ಮ ಮನೆಯವ್ರು ಇವಾಗಲೇ ಕರ್ಕೊಂಡು ಹೋಗೋದಿಲ್ಲ ಅಂತವ್ರು, ಈಗ ಮಳೆ ಬೀಳ್ತಾ ಇದ್ರೆ. ಸೊ ಬನ್ನಿ ನೋಡೋಣ ಏನಾಗುತ್ತೆ ಅಂತ.
ಸೊ ಫ್ರೆಂಡ್ಸ್, ಮಧ್ಯಾಹ್ನ 12:30ಯಿಂದ ಕರೆಂಟ್ ಇರಲಿಲ್ಲ. ನಾನು ಅಂದ್ಕೊಂಡೆ ಸುತ್ತಮುತ್ತ ಎಲ್ಲ ಹೋಗಿದೆ ಅಂತ, ಬಟ್ ಆದರೆ ನಮ್ಮನೇಲಿ ಮಾತ್ರ ಹೋಗಿದೆ ಫ್ರೆಂಡ್ಸ್. ನೋಡಿ, ಸುತ್ತಮುತ್ತ ಎಲ್ಲ ಕರೆಂಟ್ ಇದೆ ಆ ಕಡೆ, ನಮ್ಮನೇಲಿ ಮಾತ್ರ ಕರೆಂಟ್ ಇಲ್ಲ. ಅದೇನಾಯಿತು ಏನು ಕತೆನೋ ಗೊತ್ತಿಲ್ಲ. ಸೊ ನೋಡೋಣ ಏನು ಮಾಡೋದು ಅಂತ.
ಸೊ ಈಗ ಸಂಜೆ ಹೊರಗಡೆ ಹೋಗಬೇಕಿತ್ತು ಫ್ರೆಂಡ್ಸ್. ಯಾರೋ ಇಬ್ಬರು ಆಶ್ರಮಕ್ಕೆ ಕರೆದಿದ್ರು ಮತ್ತು ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಸೊ ಈಗ ಟೈಮ್ ಬಂದು ಆಲ್ರೆಡಿ 7:30 ಆಗ್ತಾಯಿದೆ. ನೋಡಿದ್ರೆ ಈ ಸುತ್ತಮುತ್ತ ಎಲ್ಲ ಕರೆಂಟ್ ಇದೆ ಫ್ರೆಂಡ್ಸ್, ನಮ್ಮನೇಲೇ ಕರೆಂಟ್ ಇಲ್ಲ. ನಾನು ಅಂದ್ಕೊಂಡೆ ನಮ್ಮನೇಲೇ ಹೋಗಿದೆ ಅಂತ. ಮಧ್ಯಾಹ್ನ 12:30ಯಿಂದ ಕರೆಂಟ್ ಇಲ್ಲ ಫ್ರೆಂಡ್ಸ್. ಏನಾಗಿದೆ ಅಂತ ಗೊತ್ತಿಲ್ಲ. ನಮ್ಮ ಮನೆಯವ್ರು ಚೆಕ್ ಮಾಡ್ತಿದ್ದಾರೆ, ನೋಡಿದ್ರಲ್ಲ. ಈಗ ಟೆಸ್ಟರ್ ತರಕ್ಕೆ ಹೋಗಿದ್ದಾರೆ ಅವರು, ಬಂದಮೇಲೆ ನೋಡ್ಬೇಕು ಫ್ರೆಂಡ್ಸ್. ಇದು ನೋಡಿಕೊಂಡು ಆದರೆ ದೇವಸ್ಥಾನಕ್ಕೆ ಹೋಗೋದಾ ಏನು ಮಾಡೋದು ಒಂದು ಗೊತ್ತಾಗ್ತಾ ಇಲ್ಲ. ಈ ಟೈಮ್ಗೆ ಹಿಂಗೆ ಆಗಬೇಕಾ ಅಂತ. ಇದು ಬಂದು ಚಾರ್ಜಿಂಗ್ ಬಲ್ಬ್ ಫ್ರೆಂಡ್ಸ್, ಒಂದೇ ಇರೋದು, ಕಿಚನಲ್ಲೂ ಇಲ್ಲ ರೂಮಲ್ಲೂ ಇಲ್ಲ. ಸೊ ಇದು ಒಂದೇ ಇರೋದು, ಇದು ಯಾವಾಗ ಖಾಲಿ ಆಗುತ್ತೆ ಅನ್ನೋದು ಗೊತ್ತಿಲ್ಲ. ಸೊ ಇರ್ಲಪ್ಪ ಅನಿಸುತ್ತೆ. ರಾತ್ರಿ ಹೊತ್ತು ಫ್ಯಾನ್ ಇಲ್ದಿರ ಮಲಗೋದಕ್ಕೂ ಆಗೋದಿಲ್ಲ ಫ್ರೆಂಡ್ಸ್. ಏನು ಮಾಡೋದು ಗೊತ್ತಾಗ್ತಾ ಇಲ್ಲ, ತಲೆ ಕೆಟ್ಟೋಗ್ತಾ ಇದೆ ಏನು ಮಾಡೋದು ಅಂತ. ಇಷ್ಟೊತ್ತಲ್ಲಿ ಯಾರು ಬಂದು ರೆಡಿನೂ ಮಾಡಲ್ಲ. ಫೈನಲಿ ಕರೆಂಟ್ ಕೂಡ ಬಂತು. ಈಗ ಟೈಮ್ ಬಂದು 7:45 ಆಗಿದೆ, ಈಗ ಹೊರಡಬೇಕು. ಸೊ ಇದೇ ಡ್ರೆಸ್ಸಲ್ಲಿ ರೆಡಿ ಆಗಿದ್ದೀನಿ ಫ್ರೆಂಡ್ಸ್. ನಮ್ಮನೆಯವ್ರು ಬೇಡ ಇದೇ ಡ್ರೆಸ್ಸೇ ಇರಲಿ, ಸ್ಯಾರಿ ಬೇಡ ಅಂತಂದರು. ಸ್ಯಾರಿ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದೆ ನಾನು ಆಲ್ರೆಡಿ, ಯಾಕಂದರೆ ಮಳೆ ಬಿದ್ದಿದೆ ಮತ್ತು ಜನ ಜಾಸ್ತಿ ಇರ್ತಾರೆ ಅಲ್ಲಿ. ಸೊ ಹಾಗಾಗಿ ನಮ್ಮನೆಯವ್ರು ಸ್ಯಾರಿ ಬೇಡ ಇದೇ ಡ್ರೆಸ್ ಇರಲಿ ಅಂತಂದರು, ಅದಕ್ಕೆ ಇದರಲ್ಲೇ ರೆಡಿಯಾಗಿದ್ದೀನಿ. ಸೊ ಬನ್ನಿ ಈಗ ಹೋಗೋಣ.
ಸೊ ಫ್ರೆಂಡ್ಸ್, ನನ್ನ ಹಸ್ಬೆಂಡ್ ಫ್ರೆಂಡು ಅವ್ರ ಮನೇಲಿ ಅರ್ಶಿನ ಕರೆದಿದ್ರು. ಸೊ ಫಸ್ಟು ಅಲ್ಲಿಗೆ ಹೋಗಿದ್ವಿ. ನೋಡಿ, ಅವ್ರ ಮನೇಲಿ ಗಣೇಶ ಎಷ್ಟು ಚೆನ್ನಾಗಿ ಕೂರಿಸಿದಾರಲ್ಲ, ಪ್ರತಿ ವರ್ಷ ಕೂಣಿಸ್ತಾರೆ ಅವರು. ಸೊ ಈ ವರ್ಷವೂ ಕರೆದಿದ್ರು, ಹೋಗಿದ್ವಿ. ಆಮೇಲೆ ಇನ್ನು ಸ್ವಲ್ಪ ಮುಂದೆ ಬಂದರೆ ಅಲ್ಲೇ ಇಟ್ಟಿದ್ರು ಫ್ರೆಂಡ್ಸ್. ಎಷ್ಟು ದೊಡ್ಡದಂದರೆ ತುಂಬ ದೊಡ್ಡದಿಟ್ಟಿದ್ರು. ಸೊ ಗಣೇಶ ದರ್ಶನ ಕೂಡ ಮಾಡ್ಕೊಂಡ್ವಿ. ಪಕ್ಕದಲ್ಲೇ ದೇವಸ್ಥಾನ ಕೂಡ ಇತ್ತು. ಸೊ ದೇವಸ್ಥಾನಕ್ಕೆ ಹೋಗಲಿಲ್ಲ, ಟೈಮ್ ಆಗೋಯಿತು ಫ್ರೆಂಡ್ಸ್, ಮಳೆ ಬೆಳೆ ಬೀಳೋ ಹಂಗಿತ್ತು. ಸೊ ಅದಕ್ಕೋಸ್ಕರ ಆಮೇಲೆ ಪ್ರಸಾದ ಕೊಟ್ಟರು, ಪ್ರಸಾದ ಎಲ್ಲ ತಿಂದ್ಕೊಂಡು ಮತ್ತು ಪಕ್ಕದಲ್ಲೇ ಇನ್ನೊಂದು ಕಡೆ ಇಟ್ಟಿದ್ರು ಫ್ರೆಂಡ್ಸ್, ಅಲ್ಲಿಗೆ ಹೋದ್ವಿ. ಅಲ್ಲಿ 21 ಅಡಿ ಏನೋ ಇಟ್ಟಿರಂತೆ, ತುಂಬ ದೊಡ್ಡದು. ಅಲ್ಲಿ ಮುಗಿಸ್ಕೊಂಡು ಇನ್ನೊಂದು ಕಡೆ ಹೋದ್ವಿ. ಇದು ತುಂಬ ಇಷ್ಟ ಆಯಿತು ಫ್ರೆಂಡ್ಸ್ ನನಗೆ, ಚೆನ್ನಾಗಿದೆ ನೋಡೋದಕ್ಕೆ, ಇದು ಚೆನ್ನಾಗಿದೆ ಅಂತ ಅನ್ನಿಸ್ತು. ಸೊ ಆಮೇಲೆ ಇನ್ನೊಂದು ಕಡೆ ಹೋದ್ವಿ. ಟೋಟಲ್ ಇವತ್ತು ಒಂದು 5 ಗಣೇಶನ ನೋಡ್ಬಿಟ್ವಿ ಫ್ರೆಂಡ್ಸ್. ಆಮೇಲೆ ನಮ್ಮೂರ ಹತ್ರ ಬಂದರೆ ಇಲ್ಲಿ ಗ್ರ್ಯಾಂಡಾಗಿ ಮಾಡಿದರು ಫ್ರೆಂಡ್ಸ್. ನಾನು ವರ್ತೂರಲ್ಲಿ ಮಾಡ್ತಾರೆ ಗ್ರ್ಯಾಂಡಾಗಿ ಅಂದ್ಕೊಂಡೆ, ಬಟ್ ವರ್ತೂರಲ್ಲಿ ಈ ಸತಿ ಕೂಣ್ಸಿರಲಿಲ್ಲ ಸರ್ಕಲಲ್ಲಿ. ಸೊ ನಮ್ಮೂರಲ್ಲಿ ಈ ಸತಿ ಆರ್ಕೆಸ್ಟ್ರಾ ಎಲ್ಲ ಮಾಡಿ ಚೆನ್ನಾಗಿ ಮಾಡಿದರು. ಸೊ ಫ್ರೆಂಡ್ಸ್ ಇಷ್ಟೇ.
ಸಿಗ್ತಾನೆ ಮನೆಗೆ ಬಂದ್ವಿ. ಎಲ್ಲ ಓಡಾಡ್ಕೊಂಡು ಬರೋಷ್ಟರಲ್ಲಿ ಈಗ ಟೈಮ್ ಬಂದು 10 ಗಂಟೆ ಆಗಿದೆ. ಸೊ ನಮ್ಮ ಅಮ್ಮ ಮನೆಗೆ ಕೂಡ ಹೋಗಿ ಅಲ್ಲಿ ಕೂಡ ಬಾಗಿನ ತೊಗೊಂಬಂದೆ. ಸೊ ನನಗೆ ಖುಷಿ ಆಯಿತು. ಸೊ ಫ್ರೆಂಡ್ಸ್, ಈ vlog ಇಷ್ಟ. ಈ vlog ಇಲ್ಲಿಗೆ ಎಂಡ್ ಮಾಡ್ತೀನಿ. ಪ್ಲೀಸ್ ಯಾರ್ಯಾರ ವಿಡಿಯೋ ನೋಡ್ತೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತು ಇಲ್ಲಿವರೆಗೂ ವಿಡಿಯೋ ನೋಡ್ಕೊಂಡು ಸಪೋರ್ಟ್ ಮಾಡ್ತಿರೋರ್ಗೆ ಎಲ್ಲರಿಗೂ thank you so much.